ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಆನೆ ಆ ದಾರಿಯಲ್ಲಿ ಹೋಯಿತೆಂದಡೆ ಆಡು ಆ ದಾರಿಯಲ್ಲಿ ಹೋಯಿತೆನ್ನಬಹುದೇ? ಸಂಗನ ಶರಣರಿಗೆ ಆನು ಸರಿ ಎಂದು ಗಳಹಲು ಬಹುದೇ? ಜಂಗಮಕ್ಕೆ ಮಾಡುವ ಭಕ್ತರಿಗೆ ಆನು ಸರಿಯೇ ಹೇಳ ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ಆನೆ ದೊಡ್ಡ ಪ್ರಾಣಿ, ಆಡು ಚಿಕ್ಕದು. ಆನೆ ದಾರಿಯಲ್ಲಿ ಹೋದರೆ ಅದು ವಿಶೇಷವೆನಿಸುತ್ತದೆ. ಅದೇ ದಾರಿಯಲ್ಲಿ ಆಡು ಹೋದರೆ ಅದಕ್ಯಾವ ಮಹತ್ವವಿಲ್ಲ. ಶರಣರು ಸದಾ ಭಗವಂತನ ಸೇವೆಯಲ್ಲಿರುವ ಶ್ರೇಷ್ಠ ಭಕ್ತರು. ಜಂಗಮ ದಾಸೋಹವನ್ನು ನಿರ್ವಂಚನೆಯಿಂದ ಮಾಡುವ ಅವರಿಗೆ ನಾನು ಸಮಾನನೆಂದು ಹೆಮ್ಮೆಯಿಂದ ಹೇಳಿಕೊಂಡು ಬೀಗಲಾರೆ. ಶರಣರಿಗೆ ಭಕ್ತರಿಗೆ ನಾನೆಂದು ಸಮನಲ್ಲ ಎಂದು ಹೇಳುವ ಬಸವಣ್ಣನವರ ವಿನೀತ ಭಾವ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ನಮ್ಮ ಯೋಜನೆಗಳ ಬಗ್ಗೆ ನಮಗಿರುವ ಬದ್ಧತೆ ಸರಿಯಾಗಿದ್ದರೆ ಎದುರಾಗುವ ಸಮಸ್ಯೆಗಳ ಭಯ ಮೂಡುವುದಿಲ್ಲ. ಜವಾಬ್ದಾರಿಯಿಂದ ನಿಭಾಯಿಸೋಣ. ಜೀವನದಲ್ಲಿ ಹಿನ್ನಡೆಯಾದರೆ ಚಿಂತಿಸಬಾರದು. ಬಾಣವನ್ನು ಹಿಂದೆ ಎಳೆದಷ್ಟು ಅದು ಹೆಚ್ಚು ದೂರ ಹೋಗುವುದು. ಶರಣು ಶರಣಾರ್ಥಿಗಳು.